ಇವತ್ತು ಅತಿ ಹೆಚ್ಚು ಕಾನ್ಸೆಪ್ಟ್ಗಳಿತ್ತು. ಅವಸ್ಥಾತ್ರಯ ಇರಬಹುದು, ಸಚ್ಚಿತ್ ಸುಖ ಇರಬಹುದು, ತುರಿಯ ಇರಬಹುದು, ಹಲವಾರು ವಿಷಯಗಳಿತ್ತು. ಅದಕ್ಕೆ ಹೆಚ್ಚು ಸಮಯ ಇತ್ತು. ನಾಳೆಯಿಂದ ಆದಷ್ಟು ಸಮಯವನ್ನ ಮೇಂಟೈನ್ ಮಾಡೋ ಪ್ರಯತ್ನ ಮಾಡ್ತೀನಿ, ಕ್ಷಮಿಸಬೇಕು. ಮುಂದೇನೇ ಪ್ರಶ್ನೆಗಳಿದ್ರು ಕೂಡ ಕೇಳಬಹುದು. ನಮ್ಮ ವಾಲಂಟಿಯರ್ಸ್ ಸಪೋರ್ಟ್ ಮಾಡಿ ನಿಮ್ಮ ಪರಿಚಯವನ್ನು ಮಾಡಿಕೊಂಡು ಮಾಡಿ. ನಮಸ್ಕಾರ.
ನಮಸ್ಕಾರ ಪ್ರಮೋದ್ ಜಿ.
ನಮಸ್ಕಾರ.
ನಾನು ಗೋಪಾಲಕೃಷ್ಣ ಮಾತಾಡ್ತಾ ಇರೋದು.
ಹೇಳಿ.
ಈ ಸೂಕ್ಷ್ಮ ಶರೀರದಲ್ಲಿ ತಾವು 17 ಎಲಿಮೆಂಟ್ಸ್ ಇದೆ ಅಂತಂದ್ರೆ ಅಂತಃಕರಣದ್ದು ಬುದ್ಧಿ ಮತ್ತು ಮನಸ್ಸು ಮಾತ್ರ ಇದೆ ಅಂತ. ಹಾಗಾದ್ರೆ ಇನ್ನೆರಡು ಇನ್ಯಾವ ಶರೀರಕ್ಕೆ ರಿಲೇಟ್ ಆಗತ್ತೆ?
ಸೊ ಸೂಕ್ಷ್ಮ ಶರೀರ ಅಂತಂದಾಗ ನಾವು ವಿಶಾಲವಾಗಿ ಮಾಡಿದಾಗ ಇವತ್ತಿನ ದೃಷ್ಟಿಯಲ್ಲಿ ಎರಡು ಹೇಳಿದೆ, ಬುದ್ಧಿ ಮತ್ತು ಮನಸ್ಸು ಅಂತ. ಬಟ್ ಆಕ್ಚುಲಿ ತಗೊಂಡಾಗ 19 ಎಲಿಮೆಂಟ್ಸ್ ಅಥವಾ 17 ಎಲಿಮೆಂಟ್ಸ್ ಅಂತ ಹೇಳ್ತೀವಿ. ಯಾವುದು ಅಂದಾಗ ಪಂಚ ಜ್ಞಾನೇಂದ್ರಿಯಗಳು, ಪಂಚ ಕರ್ಮೇಂದ್ರಿಯಗಳು, ಪಂಚ ಪ್ರಾಣಗಳು ಮತ್ತು ಅಂತಃಕರಣದ 4, ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ. ಅಥವಾ ಈ ರೀತಿ. ಮನಸ್ಸು ಅಂದ್ರೆ ಸಂಕಲ್ಪ ವಿಕಲ್ಪಾತ್ಮಕವಾದಂಥದ್ದು, ಬುದ್ಧಿ ಅಂದಾಗ ನಿಶ್ಚಯ ಮಾಡುವಂಥದ್ದು, ಚಿತ್ತ ಅಂದಾಗ ಸ್ಟೋರೇಜ್ ಹೌಸ್, ಅಹಂಕಾರ ಅಂದಾಗ ಎಲ್ಲವನ್ನ ಕೂಡಿಸುವಂಥದ್ದು. ಸೊ ಹಾಗಾಗಿ ಈ ಪಂಚಜ್ಞಾನ, ಕಣ್ಣು ಇಲ್ಲಿದೆ, ಇದು ಫಿಸಿಕಲ್ ಸ್ಥೂಲ, ಆದ್ರೆ ಕಣ್ಣಿಗೆ ಶಕ್ತಿ ಇರುವಂಥದ್ದು, ಆ ದೃಷ್ಟಿಯ ಶಕ್ತಿ ಕೊಡುವಂಥದ್ದು ಸೂಕ್ಷ್ಮ ಶರೀರ. ಕಿವಿ ಇಲ್ಲಿದೆ ಸ್ಥೂಲ, ಆದ್ರೆ ಅದರ ಕಿವಿ ಕೇಳಿಸುವ ಶಕ್ತಿ ಇರುವಂಥದ್ದು ಸೂಕ್ಷ್ಮ. ಸೊ ಹಾಗಾಗಿ ಪಂಚ ಜ್ಞಾನೇಂದ್ರಿಯ. ಕೈ ಇಲ್ಲೇ ಇದೆ, ಆದ್ರೆ ಲಕ್ವ ಹೊಡೆದ್ರೆ ಕೈ ಇರುತ್ತೆ, ಆದ್ರೆ ಶಕ್ತಿ ಇರೋದಿಲ್ಲ, ಅದರ ಸೂಕ್ಷ್ಮ ಶರೀರ. ಸೊ ಹಾಗಾಗಿ ಪಂಚ ಜ್ಞಾನೇಂದ್ರಿಯಗಳು, ಪಂಚ ಕರ್ಮೇಂದ್ರಿಯಗಳು, ಪಂಚ ಪ್ರಾಣಗಳು, ಅಂತಃಕರಣದ 4 ಫಂಕ್ಷನಾಲಿಟಿಗಳು, ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ, ಇದನ್ನ ಸೂಕ್ಷ್ಮ ಶರೀರ.
ನಮಸ್ಕಾರ ಗುರುಗಳೇ. ಗುರುಗಳೇ, ನನ್ಗೆ ಕೇಳಿದಿತ್ತು, ನಿನ್ನೆ ನೀವು ಹೇಳಿದ್ರಿ ಸ್ವಪ್ನ ಬರೋದು what the outside your ಇಂದ್ರಿಯ ಏನ್ ನೋಡ್ತತೆ, your past.
ಸ್ವಲ್ಪ ಜೋರಾಗಿ ಹೇಳ್ತೀರಮ್ಮ, ಕೇಳಿಸ್ತಾ ಇಲ್ಲ.
ಓಕೆ ಗುರುಗಳೇ, ಅದ್ ಹೇಳಿದ್ದು
ಹೇಳಿ.
ಕನಸು ಬರೋದು, ಕನಸಲ್ಲಿ ಏನ್ ಕಾಣ್ತತ್ ನಮ್ಗೆ, ಅದ್ ನಮ್ದು ಪೂರ್ವ ಜನ್ಮದ ಸಂಸ್ಕಾರ, ನಮ್ದು ಏನ್ ನಾವ್ ಏನ್ ನೋಡ್ತೀವಿ ಅದ್ ಎಲ್ಲ ಸ್ಟೋರ್ಡ್ ಥಿಂಗ್ಸ್ ನಮ್ ಕಾಣ್ತತೆ ಸ್ವಪ್ನದಲ್ಲಿ. ಆದ್ರೆ ಕೆಲವೊಮ್ಮೆ ಸಮ್ ಪೀಪಲ್ ಡ್ರೀಮ್, ಆ ಡ್ರೀಮ್ಸ್ ನಿಜ ಬರ್ತದೆ. ಸೊ what is that ಗುರುಗಳೇ?
ಎಸ್, ಸೊ ನಾವು ಕನಸಿನ ವಿಚಾರವನ್ನ ಮಾಡ್ತಾ ಇದ್ದಾಗ ನಾವು ಹೇಳಿದಂಥದ್ದು ಪೂರ್ವ ಜನ್ಮದ್ದು, ಬರೀ ಪೂರ್ವ ಜನ್ಮದಲ್ಲ, ನಾನು ಆಗ್ಲೇ ಹೇಳಿದ ಹಾಗೆ ಅದು ಇವತ್ತಿನ ಒಂದು ಆಕ್ಷನ್ ಇರಬಹುದು, ನಿನ್ನೆದಿರ್ಬಹುದು, ಈ ಜೀವನದಿರ್ಬಹುದು, ಪೂರ್ವ ಜನ್ಮದ್ದೂ ಇರಬಹುದು. ಸೊ ಹಾಗಾಗಿ ಕನಸಿನಲ್ಲಿ ಬರುವಂತದ್ದು ಆಗ್ಲೇ whatever already I have experience, ಅದು ಬಂದು ಕ್ಲಟರ್ಡ್ ಆಗಿ ಒಂದ್ ರೀತಿಲಿ ಹೇಗೆ ಅಂದ್ರೆ ನಾನು ಪಕ್ಷಿಯನ್ನು ನೋಡಿದೀನಿ, ನಾನು ಆನೆಯನ್ನು ನೋಡಿದೀನಿ. ಆನೆ ಹಾರೋ ತರದಲ್ಲಿ ಬೇಕಾದ್ರೆ ನಮ್ ಕನಸು ಕಾಣ್ಬೋದು, ಹಾರೋದು ಗೊತ್ತು, ಪಕ್ಷಿಯು ಗೊತ್ತು. ಹಾಗಾಗಿ ಅಲ್ಲಿ ಯಾವ್ದೋ ಒಂದ್ ರೀತಿಲಿ ಮಿಕ್ಸ್ ಅಪ್ ಆಗಿ ಬರುತ್ತೆ. ಅದು ಯಾವ ರೀತಿಯದ್ದೇ ಇರ್ಬೋದು, ಸಂಸ್ಕಾರ ರೀತಿಯಲ್ಲಿ ನನ್ನ ಹೃದಯದಲ್ಲಿದೆ, ಅದು ತೋರ್ಕೊಳ್ಳುವಂಥದ್ದು ಕನಸು ಅಂತ. ಇದಕ್ಕೆ ಎಕ್ಸಾಂಪಲ್ ಕೊಡೋದು ಅಂದ್ರೆ ನಾವು ಜಾಗೃತ ಪ್ರಪಂಚವನ್ನ VCR, ಹಳೆ ಕಾಲದಲ್ಲಿ ವಿಡಿಯೋ ರೆಕಾರ್ಡರ್ ಅಂತ ಇರ್ತಿತ್ತು. ನಾವು ಬೆಳಗ್ಗೆ ಜಾಗೃತ ಅವಸ್ಥೆಯಲ್ಲಿ ಎಲ್ಲವನ್ನ ರೆಕಾರ್ಡ್ ಮಾಡ್ತಾ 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 ಹೋಗ್ತೀವಿ.
ಕನಸಿನಲ್ಲಿ VCP ವಿಡಿಯೋನ ಪ್ಲೇ ಮಾಡೋದು, ಅಲ್ಲಿ ಇನ್ನೇನು ರೆಕಾರ್ಡಿಂಗ್ ಇಲ್ಲ, only playing, no recording, only playing ಆಗ್ತಾ ಇರೋದು. ಇದು ಜಾಗೃತ ಸ್ವಪ್ನ. ಅದೇ ಪ್ರಶ್ನೆ ಏನಂದ್ರೆ, ಹೌದು ಇದೆಲ್ಲ ಸರಿ, ಆದ್ರೆ ಕೆಲವರಿಗೆ ಮುಂದೆ ಆಗುವಂಥದ್ದು ನಾಳೆ ಆಗುವಂಥದ್ದು ಇದೇನೋ ಗೊತ್ತಾಗತ್ತಲ್ಲ ಹೇಗೆ ಅಂತ. ಇಲ್ಲಿ ಎರಡು ದೃಷ್ಟಿಯಿಂದ ನೋಡಬಹುದು. ಒಂದು, ಮುಂದೆ ಆಗೋದು ಗೊತ್ತಾಗತ್ತೆ ಅನ್ನೋದಾದ್ರೆ ಪ್ರತಿಯೊಂದು ಗೊತ್ತಾಗೋ ತರದಿರುತ್ತೆ. ಆದ್ರೆ ಅವ್ರನ್ನೇ ಕೇಳಿ ಯಾರಿಗಾಗಿದೆ ಅವ್ರಿಗೆ ಒಂದಾಗತ್ತೆ ಒಂದಾಗೋದಿಲ್ಲ, ಹಾಗಾಗಿ ಅದು not reliable. Second, ಇದನ್ನ ಕನಸು ಅಂತ ಹೇಳಲ್ಲ, ಪವರ್ ಆಫ್ ಮೈಂಡ್. ಮನಸ್ಸಿಗೆ ಶಕ್ತಿ ಇದೆ. ಮನಸ್ಸು ಯಾವುದು? ಈ ಮನಸ್ಸು ಹಿರಣ್ಯಗರ್ಭ ಅಂದ್ರೆ ಸಮಷ್ಟಿ ಮನಸ್ಸಿನ ಜೊತೆ ಇರುವಾಗ ಆ ಮನಃಶಕ್ತಿ ಯಾವಾಗ ಬೆಳೆಯುತ್ತೋ ಅಥವಾ ಮನಃಶಕ್ತಿ ಅದರ ಜೊತೆ ಟ್ಯೂನ್ ಆಗತ್ತೋ ಆಗ ಮುಂದೆ ಆಗುವಂಥದ್ದು ಯಾವುದೋ ಒಂದು ಹೊಳೆಯಬಹುದು, ಅದು ಆಗಬಹುದು, ಆಗ್ದಲೇನೂ ಇರಬಹುದು. ಸೊ ಹಾಗಾಗಿ ಆ ತರದಾದ್ರೆ ಅದನ್ನ ಮನೋಶಕ್ತಿ ಅಂತಾನೆ ಹೊರತು ಅದನ್ನ ಕನಸು ಅನ್ನಲ್ಲ. ಕನಸು ಅಂತ ಅಂದಾಗ ಮುಖ್ಯವಾಗಿ ಈ ದೃಷ್ಟಿಯಲ್ಲಿ ಅರ್ಥ ಮಾಡ್ಕೊಳ್ಳುವಂಥದ್ದು ಏನಿದೆಯೋ ಆ ಸಂಸ್ಕಾರ ಬರುತ್ತೆ. ಧನ್ಯವಾದ.
ನಮಸ್ತೆ ಸರ್, ನಾನು ಶೋಭಾಲಕ್ಷ್ಮಿ ಅಂತ, ಮಂಗಳೂರು, ದಕ್ಷಿಣ ಕನ್ನಡ. ನನಗೆ ಪರಮಹಂಸ ಅಂತ ಹೇಳಿದ್ರು ಸರ್. ಅದರಲ್ಲಿ ಈ ಕೆಲವು ಪರಿವ್ರಾಜಕರು ಪರಮಹಂಸ ಅಂತ ಹೇಳಿ ಬಿರುದಾಂಕಿತರು ಇದ್ದಾರೆ, ಸಾಧನೆ ಮಾಡುವವರು ಅಥವಾ ಸಿದ್ಧಿಯಾದವರು ಅಂತ ಅನ್ಕೊಳ್ತೀನಿ ನಾನು. ಪರಮಹಂಸ, ರಾಮಕೃಷ್ಣ ಪರಮಹಂಸ ಇತ್ಯಾದಿ. ಪರಮಹಂಸ ಅಂದ್ರೆ ಅವರಿಗೆ ಏನು ಅನುಭವ ಆಗಿರ್ತದೆ ಅಂತ ಹೇಳಿ. ಈ ಸೋಹಂ ಅಂತ ಹೇಳಿ ಒಂದು ಇದೆ. ನನಗೆ ಮೆಡಿಟೇಷನ್ ಮಾಡುವಾಗ ನಂಗೆ ಯಾರು ಕಳಿಸಿದ್ದು ಸೋಹಂ ಅಂತ. ಆ ಸೋಹಂ ಹಂಸ ಇದು ಏನು ವ್ಯತ್ಯಾಸ ಇದೆ ಸರ್? ಸೋಹಂ ಅಂತ ಹೇಳಿದ್ರೆ ನನಗೆ ಅದರ ಬಗ್ಗೆ ಸ್ವಲ್ಪ ವಿಶೇಷಣೆ ಕೊಡ್ಬೋದು ಸರ್?
ಆಯ್ತು, ಎಸ್ ಹೇಳಿ. ಸೊ ಮೊಟ್ಟ ಮೊದಲನೇದು ಪರಮಹಂಸ ಅಂತ ಅಂದಾಗ ಏನು ಅಂತ ಅಂದಾಗ ಅವರು ಸಿದ್ಧರೋ ಸಾಧಕರು ಅಂತ. ಸಿದ್ಧರೂ ಆಗಬಹುದು, ಸಾಧಕರೂ ಆಗಬಹುದು. ಯಾವ ರೀತಿ ಅಂದ್ರೆ ಯೋಗಿಗಳು ಅಂತ ಹೇಳ್ತೀವಿ ಯಾರೋ ಒಬ್ರನ್ನ. ಯೋಗದ ಸಾಧನೆಯಲ್ಲಿರೋರು ಯೋಗಿಗಳೇ, ಯೋಗದಲ್ಲಿ ಪೂರ್ಣ ಸಿದ್ಧಿಯನ್ನು ಪಡೆದವರು ಯೋಗಿಗಳೇ. ಹಾಗಾಗಿ ಯಾರೋ ಒಬ್ರು ಸನ್ಯಾಸವನ್ನ ತಗೊಂಡಾಗ ಅವ್ರನ್ನ ಪರಮಹಂಸ ಪರಿವ್ರಾಜಕಾಚಾರ್ಯ ಅಂತ ಹೇಳ್ತೀವಿ. ಅವ್ರು ನಿಜವಾಗ್ಲೂ ಪರಮಹಂಸರಾಗಿದ್ದಾರೆ ಅಂತಲ್ಲ, ಆ ಮಾರ್ಗದಲ್ಲಿದ್ದಾರೆ, ಆದ್ರಿಂದ ಅವ್ರನ್ನ ಪರಮಹಂಸ ಅಂತೀವಿ. ಅವ್ರು ಪರಿಪೂರ್ಣತೆ ಪಡೆದ್ರು ಪರಮಹಂಸರು. ಸೊ ಆ ದೃಷ್ಟಿಯಲ್ಲಿ ಸಾಧನಾವಸ್ಥೆ ಸಿದ್ಧಾವಸ್ಥೆ ಎರಡಕ್ಕೂ ಕೂಡ ಆ ರೀತಿಯಲ್ಲಿ ನಾವು ಹೇಳ್ತೀವಿ. ಎರಡನೇದು ಹಂಸ ಸೋಹಂ. ಅದಕ್ಕೆ ನಾವು ಹಂಸ ಮಂತ್ರ ಅಂತಂತೀವಿ, ಸೋಹಂ ಮಂತ್ರ ಅಂತೀವಿ. ಇದು ಏನು ಅಂತಂದಾಗ ಹಂಸ, ನಾನಾಗ್ಲೇ ಹೇಳಿದಾಗ ಹಂತಿ ಅಜ್ಞಾನಂ ಇತಿ ಹಂಸಃ, ಯಾವುದು ಅಜ್ಞಾನವನ್ನ ನಾಶ ಮಾಡುತ್ತೋ ಅದು ಹಂಸ ಅಂತ. ಅದನ್ನ ಹಂಸ ಮಂತ್ರ. ಆ ಅಜ್ಞಾನವನ್ನ ನಾಶ ಮಾಡುವಂತಹ ಹಂಸ ಮಂತ್ರ ಯಾವುದು? ಸೋಹಂ. ಸಹ ಅಹಂ. ಇಲ್ಲಿ ಬಂತಲ್ಲ, ತದ್ ಬ್ರಹ್ಮ ಅಹಂ. ತದ್ ಬ್ರಹ್ಮ ಇಸ್ ಸಹ, ಅಹಂ ಇಸ್ ಅಹಂ, ಸಹ ಅಹಂ. ಆ ಸಹ ಅಂತ ನಾನು ಯಾವ್ದು ಅನ್ಕೊಂಡಿದ್ದೀನೋ ಅದು ನನ್ನಲ್ಲೇ ಇದೆ. ಸೋಹಂ ಸೋಹಂ. ಪ್ರತಿಯೊಂದು ಕೂಡ ನಮ್ಮ ಜೀವನದಲ್ಲಿ ಪ್ರತಿ ದಿನವೂ ಕೂಡ ಪ್ರತಿ ಕ್ಷಣವೂ ಕೂಡ ನಾನು ಉಸಿರು ಆಟ ಆಡ್ತಿರುವಾಗ ಏನ್ ಮಾಡ್ತಾ ಇದ್ದೀನಿ? ಸೋ ಹಂ ಅಂದ್ರೆ ಆ ಸಹವನ್ನ ಹಾಕೊಳ್ತಾ ಇದೀನಿ, ಅಹಂ ಸಣ್ಣ ಅಹಂನ ಬಿಡ್ತಾ ಇದೀನಿ, ಇದು ಉಳಿಯುವಂಥದ್ದು ಒಂದೇ ಸೋಹಂ. ಆ ದೃಷ್ಟಿಯಿಂದ ಆ ಪರಮಾತ್ಮ ತತ್ವವೇ ನಾನು ಅನ್ನುವಂತಹ ಅಜ್ಞಾನ ನಾಶಕವಾದಂತಹ ಮಂತ್ರ ಹಂಸ ಮಂತ್ರ, ಸೋಹಂ ಮಂತ್ರ. ಆ ದೃಷ್ಟಿಯಿಂದ ಇದು ನಾವು ಯಾವುದನ್ನ ಮಹಾವಾಕ್ಯ ಅಂತೀವಿ, ಅಹಂ ಬ್ರಹ್ಮಾಸ್ಮಿ ತತ್ವಮಸಿ, ಈ ದೃಷ್ಟಿಯಲ್ಲಿ ಸೋಹಂ ಕೂಡ ಒಂದು ಮಹಾವಾಕ್ಯವೇ ಅಂತ ಗಣಿಸ್ಬೋದು. ಧನ್ಯವಾದ.
ಪ್ರದೀಪ್ ಜಿ, ಯಾವ್ದಾದ್ರು ಯೂಟ್ಯೂಬ್ ನಲ್ಲಿ ಪ್ರಶ್ನೆ ಇದೆಯಾ?
ಹಾ ಪ್ರಮೋದ್ ಜಿ, ಅದೇ ಶಾರದಾ ಅಂತ ಕೇಳ್ತಿದ್ದಾರೆ. ನೀವು ಹೇಳೋದು ಪ್ರಕಾರ ಎಲ್ಲರ ಆತ್ಮವು ಒಂದೇನೆ ಅಂತ ಕೇಳ್ತಾ ಇದ್ದಾರೆ.
ಎಲ್ಲರ
ಆತ್ಮವು ಒಂದೇನೆಯಾ ಅಂತ.
ಎಲ್ಲರ ಆತ್ಮವೂ ಒಂದೇಯ ಅಂತ ಅನ್ನೋದಕ್ಕಿಂತ ಎಷ್ಟು ಆತ್ಮಗಳಿದೆ ಅಂತ ಅದ್ರ ಮೇಲೆ ನಾವ್ ಇವತ್ತು ನೋಡಿದ್ವಿ, ನಿಷ್ಕಲಂ ಇರುವುದು ಒಂದೇ ಆತ್ಮ, ಆದ್ರೆ ಎಲ್ಲ ಕಡೆ ಪ್ರತಿಬಿಂಬವಾಗತ್ತೆ. ಹಾಗಾಗಿ ಜೀವಾತ್ಮಗಳು ಬೇರೆ, ಶುದ್ಧಾತ್ಮ ಒಂದೇ. ಉದಾಹರಣೆ ಕೊಡ್ತೀನಿ. ಒಂದು ಸೂರ್ಯ ಇರೋದೆಷ್ಟು? ಒಂದು ಸೂರ್ಯ ಸುತ್ತ ಒಂದಷ್ಟು ಸಣ್ಣ ಸಣ್ಣ ಕನ್ನಡಿ, ದೊಡ್ಡ ದೊಡ್ಡ ಕನ್ನಡಿ, ವಿಶಾಲವಾದ ಕನ್ನಡಿಯನ್ನು ಇಡ್ತಾ ಹೋಗಿ ಎಷ್ಟು ಪ್ರತಿಬಿಂಬ ಆಗತ್ತೆ? ನೀವು ಎಷ್ಟು ಕನ್ನಡಿ ಇಡ್ತೀರೋ ಅಷ್ಟು ಪ್ರತಿಬಿಂಬ ಆಗತ್ತೆ. ಹಾಗೆ ಪ್ರತಿಬಿಂಬವಾದಂತಹ ಸೂರ್ಯದ ಒಂದು ಶಕ್ತಿ ಎಷ್ಟಿರುತ್ತೆ? ಸಣ್ಣದಾದ್ರೆ ಸಣ್ಣ ಬೆಳಕನ್ನು ಕೊಡುತ್ತೆ, ಸ್ವಲ್ಪ ದೊಡ್ಡದಾದ್ರೆ ದೊಡ್ಡ ಕೊಡುತ್ತೆ, ಸ್ಕ್ವೇರ್ ಶೇಪ್ ಆದ್ರೆ ಸ್ಕ್ವೇರ್ ಶೇಪ್ ನಲ್ಲಿ ಪ್ರಕಾಶ ಆಗತ್ತೆ. ಈ ದೃಷ್ಟಿಯಲ್ಲಿ ಪ್ರತಿಬಿಂಬ ಬಂದಂತಹ ಶಕ್ತಿ ಅಷ್ಟಿರುತ್ತೆ. ಎಲ್ಲಕ್ಕಿಂತ ದೊಡ್ಡದು ಒಂದಿದೆ, ರಾತ್ರಿ ನಮಗ್ ಕಾಣತ್ತಲ್ಲ ಚಂದ್ರ. ಚಂದ್ರನ ಒಂದು ಬಿಂಬವು ಕೂಡ ಸೂರ್ಯನ ಕಿರಣದ ಪ್ರತಿಬಿಂಬವೇ. ಚಂದ್ರನಿಗೆ ಅದರದ್ದೇ ಆದಂತಹ ಸ್ವಂತ ಬೆಳಕಿಲ್ಲ. ಅಂದ್ರೆ ಅರ್ಥ, ಒಂದೇ ಸೂರ್ಯ ಬೇರೆ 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 ಕನ್ನಡಿಯಲ್ಲಿ ಅಥವಾ ಯಾವುದೇ ಪ್ರತಿಬಿಂಬ ಆಗುವಂತಹ ರೀತಿಯಲ್ಲಿ ನೋಡಿದಾಗ ಸಣ್ಣ ಸಣ್ಣದಾಗಿ ಹೊಳೆಯುತ್ತೆ, ಬೆಳಕಾಗಿ ಹೊಳೆಯುತ್ತೆ. ಹಾಗೆ ವಿಶಾಲವಾದಂತಹ ಚಂದ್ರನ್ ಬಂದಾಗ ಇಡೀ ಭೂಮಿಯ ಅರ್ಧ ಭಾಗವನ್ನ ಬೆಳಗುವಷ್ಟು ಮಟ್ಟಿಗೂ ಇರುತ್ತೆ. ಈಗ ನೀವು ಹೇಳಿ, ಎಷ್ಟು ಬೆಳಕುಗಳಿದೆ ಅಂತ. ಎಷ್ಟು ಬೆಳಕುಗಳಿವೆ? ಸಣ್ಣ ಸಣ್ಣದೊಂದು, ದೊಡ್ಡ ದೊಡ್ಡದೊಂದು, ಹೌದು ಹೌದು ಅಂತ ಈ ತರ ಒಂದು ರೀತಿಯ ಹೇಳ್ಬೋದು. ಆ ರೀತಿ ನೋಡಿದಾಗ ಜೀವಾತ್ಮಗಳು ಈ ದೇಹದಲ್ಲಿ ಬೆಳಗ್ತಾ ಇರುವಂತಹ ಜೀವಾತ್ಮ ನಿಮ್ಮ ದೇಹದಲ್ಲಿ, ಇನ್ನೊಬ್ಬರ ದೇಹದಲ್ಲಿ, ಈ ರೀತಿಯಲ್ಲಿ ಈ ಉಪಾಧಿಗೆ ಸಂಬಂಧಪಟ್ಟು ತಗೊಂಡಾಗ, ಅಂದ್ರೆ ಈ ದೇಹಕ್ಕೆ ಸಂಬಂಧಪಟ್ಟು ತಗೊಂಡಾಗ, ಆ ಕನ್ನಡಿಗೆ ಸಂಬಂಧಪಟ್ಟು ತಗೊಂಡಾಗ ಎಷ್ಟು ಸೂರ್ಯಗಳಿದೆ ಅಂದಾಗ ಎಣಿಸ್ಬೋದು, 1 2 3 4 5 6 7 ಅಂತ ಎಣಿಸಿ, ಅಲ್ಲೊಂದು ದೊಡ್ಡದಿದೆ ನೋಡು ಚಂದ್ರ, ಅದು ದೊಡ್ಡದು ಅಂತ. ಈ ರೀತಿ ನೋಡಿದಾಗ we can count. But ಈ ಎಲ್ಲದರ ಕೂಡ ಮೂಲ ಏನು? ನಿಜವಾದ ಬೆಳಕು ಯಾವ್ದ್ರಿಂದ ಬರ್ತಾ ಇದೆ ಅಂದ್ರೆ ಬರ್ತಾ ಇರೋದು ಒಂದಿಂದ, ಮೂಲ ಸೂರ್ಯನಿಂದ. ಹಾಗೆ ಇನ್ಕ್ಲೂಡಿಂಗ್ ಆ ಚಂದ್ರನದು ಕೂಡ. ಹಾಗೆ ಇಲ್ಲಿ ಕಾಣಿಸ್ತಾ ಇರುವಂತಹ ಎಲ್ಲ ಜೀವಿಗಳಿಗೂ ಕೂಡ ಬೆಳಗ್ತಾ ಇರುವಂತಹ ಚೈತನ್ಯ ಒಂದೇ. ಈ ಸೂಕ್ಷ್ಮ ಶರೀರದಲ್ಲಿ ಬೆಳಗ್ದಾಗ ಈ ರೀತಿ ಪ್ರಮೋದ ಆಗ್ತಾ ಇದೆ, ಇನ್ನೊಂದ್ರಲ್ಲಿ ಪ್ರದೀಪ್ ಆಗ್ತಾ ಇದೆ, ಇನ್ನೊಂದ್ರಲ್ಲಿ ಶಾರದಾ ಆಗ್ತಾ ಇದೆ, ಇನ್ನೊಂದ್ರಲ್ಲಿ ಸ್ನೇಹ ಆಗ್ತಾ ಇದೆ, ಒಂದೊಂದರಲ್ಲಿ ಒಂದೊಂದು ರೀತಿಯಾಗಿ ಬೆಳಗ್ತಾ ಇದೆ. ಇದು ಬೆಳಗುವುದರ ಅದರ ಪ್ರಾಬ್ಲಮ್ ಅಲ್ಲ, ಈ ಮಾಧ್ಯಮದ ಪ್ರಾಬ್ಲಮ್. ಹೇಗೆಂದ್ರೆ ಎಲೆಕ್ಟ್ರಿಸಿಟಿ ಇದೆ, ಎಲೆಕ್ಟ್ರಿಸಿಟಿ ಒಂದ್ ಕ್ಯಾಂಡಲ್ ಬಲ್ಬ್ ಬಂದ್ರೆ ಒಂದ್ ಕ್ಯಾಂಡಲ್ ಬಲ್ಬ್ ಅಷ್ಟೇ ಬೆಳಕು ಕೊಡುತ್ತೆ. 100 ಕ್ಯಾಂಡಲ್ ಹೋದ್ರೆ 100 ಕ್ಯಾಂಡಲ್ಲೇ ಇರುತ್ತೆ. ಟ್ರಾನ್ಸ್ಫಾರ್ಮರ್ ಹೋದ್ರೆ ಸಾವಿರ ಗಟ್ಟಲೆ ವ್ಯಾಟ್ಸ್ ಗಳು ಬರುತ್ತೆ. ಎಲೆಕ್ಟ್ರಿಸಿಟಿ is common, but ಅದು ಎಲ್ಲಿ ಮ್ಯಾನಿಫೆಸ್ಟ್ ಆಗತ್ತೆ, ಎಲ್ಲಿ ವ್ಯಕ್ತವಾಗತ್ತೆ, ಅದರ ಮೇಲೆ ವ್ಯತ್ಯಾಸ. ಸೊ ಹಾಗಾಗಿ ಆತ್ಮ ಎಷ್ಟು ಅಂತಂದಾಗ ಶುದ್ಧ ಆತ್ಮ, ಚೈತನ್ಯ, ವಿಶ್ವ ಚೈತನ್ಯ ಒಂದೇ. ಆದ್ರೆ ಅದೇ ಈ ದೇಹ, ಇಂದ್ರಿಯ, ಮನಸ್ಸು, ಬುದ್ಧಿಯಲ್ಲಿ ಬೆಳಗುವಾಗ ಹಲವಾರಾಗಿ ತೋರತ್ತೆ. ತೋರತ್ತೆ ಅಂದ್ರೆ ಕಾಣತ್ತೆ. ಸತ್ಯವಾಗಿ ನೋಡಿದಾಗ ಹೇಗೆ ಅಲ್ಲಿ ಕೂಡ ನಿಜವಾದ ಬೆಳಕು, ಆ ಪ್ರತಿಬಿಂಬಿತವಾದಂತಹ ಸೂರ್ಯನ ಬೆಳಕು ನಿಜವಾಗ್ಲೂ ಪ್ರತಿಬಿಂಬಿತವಾದ ಸೂರ್ಯಂದೋ ಅಲ್ಲ, ನಿಜವಾದ ಸೂರ್ಯನ. ಹಾಗೆ ಇಲ್ಲಿ ಕೂಡ ಪ್ರತಿಬಿಂಬಿತವಾದಂತಹ ಒಬ್ಬೊಬ್ಬನು ಕೂಡ ತಾನ್ ತಾನು ಅವಸ್ಥಾತ್ರಯ ಸಾಕ್ಷಿ ಅಂತ ಗುರುತಿಸ್ಕೊಂಡಾಗ, ನಾನು ಅವಸ್ಥಾತ್ರಯ ಸಾಕ್ಷಿ ಆದ್ಮೇಲೆ ಅಲ್ಲೂ ಕೂಡ ಅವಸ್ಥಾತ್ರಯ ಸಾಕ್ಷಿ. ಎಷ್ಟು ಸಾಕ್ಷಿ ಇರಕ್ ಸಾಧ್ಯ? ಒಂದೇ ಸಾಕ್ಷಿ. ಹಾಗಾಗಿ ಒಂದೇ ಶುದ್ಧ ಆತ್ಮ ಪ್ರತಿಬಿಂಬಿತವಾಗಿ ಹಲವಾರಾಗಿ ತೋರುತ್ತೆ.
ಧನ್ಯವಾದ. ಇನ್ನು ಒಂದು ಪ್ರಶ್ನೆಯನ್ನ ತಗೊಳ್ಬಹುದು ಯಾವ್ದಾರು. ಪ್ರದೀಪ್ ಜಿ, ಯಾವ್ದಾರು ಯೂಟ್ಯೂಬ್ ಅಲ್ಲಿ ಇದ್ರೆ?
ಸರ್ ನಮಸ್ಕಾರ.
ಹಾ, ನಮಸ್ಕಾರ
ಸರ್. ಸರ್ ನಮಸ್ಕಾರ ಸರ್, ನಾನು ಶಿವಕುಮಾರ್ ಅಂತ ಬೆಂಗಳೂರಿಂದ.
ಹೇಳಿ ಸರ್.
ಸರ್, ಈಗ ತಾವು ಈಗ ಜಸ್ಟ್ ತಾವು ಡಿಸ್ಕಸ್ ಮಾಡ್ದಂಗೆ ಒಂದೇ ಒಂದು ಆತ್ಮ ಅದು ಇಡೀ ಪ್ರಪಂಚದಲ್ಲಿ ಡಿಸ್ಟ್ರಿಬ್ಯೂಟ್ ಆಗಿರತ್ತೆ ಅಂತ ಹೇಳಿರೋದು. ಸೊ ಈಗ ನಾನು ಒಂದ್ ಆತ್ಮ ಅಂದ್ರೆ ನನ್ನ ಒಂದ್ ಕನ್ನಡಿ ಸೈಜೇ ಬೇರೆ, ಬೇರೆ ಒಂದು ಮಗು ಕನ್ನಡಿ ಸೈಜೇ ಬೇರೆ. ಈಗ ಈ ಕನ್ನಡಿಗಳು ಹೇಗ್ ಡಿಸೈಡ್ ಆಗತ್ತೆ ಅಂದ್ರೆ ಅವ್ರವ್ರ ಕರ್ಮದ ಪ್ರಕಾರ ಡಿಸೈಡ್ ಆಗುತ್ತೋ ಅಥವಾ ಭಗವಂತನ ಒಂದು ಅನುಗ್ರಹನ?
ಪರ್ಫೆಕ್ಟ್, ನೀವೇ ಹೇಳ್ಬಿಡಿ. ಕರೆಕ್ಟ್.
ಅದು ಒಂದು.
ಹಾ,
ಇನ್ನೊಂದು ಪಾಯಿಂಟ್ ನಂದು ಏನು ಅಂದ್ರೆ, ಈಗ ನಾಳೆ ಬೆಳಿಗ್ಗೆ ನಾನು ಎದ್ದು ಇದೇ ಶ್ಲೋಕನ ಹೇಳ್ಕೊಳ್ತೀನಿ. ಹೇಳ್ಕೊಳ್ಳುವಾಗ ಇದುವರೆಗೆ ನಾವು ನೀವು ಹೇಳ್ದಂಗೆ ಪ್ರತಿಬಿಂಬಗಳನ್ನ ಮನ್ಸಲ್ಲಿ ಇಟ್ಕೊಂಡು ಈಶ್ವರಂದ್ ಹೇಳುವಾಗ ಲಿಂಗ ಅಥವಾ ಪರಮೇಶ್ವರ, ವಿಷ್ಣು ನೋಡುವಾಗ ವಿಷ್ಣು ಅಥವಾ ನರಸಿಂಹ, ಯಾವ್ದೋ ಆಂಜನೇಯನ, ಹೀಗೆ. ಅದೇ ಈ ಶ್ಲೋಕ ನಾನು ಹೇಳುವಾಗ ಏನ್ನ ನಾನು ಇಮ್ಯಾಜಿನ್ ಮಾಡ್ಕೋಬೇಕು?
ಎಸ್,
ಯಾಕಂದ್ರೆ ಇನ್ನೂ ನಮ್ಗೆ ಆತ್ಮ ಅನ್ನೋದನ್ನ ಈಗಿನ್ನೂ ಕಲ್ತ್ಕೊಳ್ತಾ ಇರೋದ್ರಿಂದ ಯಾವ್ದನ್ನ ಇಮ್ಯಾಜಿನ್ ಮಾಡಿದ್ರೆ ನನ್ಗೆ ಈ ನಿಧ್ಯಾಸನ ಆಗತ್ತೆ?
ರೈಟ್,
ಈ ಎರಡು ಡೌಟ್ಸ್.
ಎಸ್. ಸೊ ಎರಡು ಕ್ವಶನ್. ಒಂದು, ಇದನ್ನ ಹೇಗೆ ನಾನು ಅಭ್ಯಾಸಕ್ಕೆ ತರೋದು. ಇನ್ನು ಎರಡನೇದು, ಈ ಒಂದು ಸೂರ್ಯ ಒಂದೇ, ಆದ್ರೆ ಇಲ್ಲಿ ಕನ್ನಡಿಗಳು ಒಂದು ಚಿಕ್ಕದು ಒಂದು ದೊಡ್ಡದು ಆಯ್ತು, ಒಂದು ಶೇಪ್ ಇನ್ನೊಂದು ಶೇಪ್ ಆಯ್ತು, ಒಂದು ಚಂದ್ರ ಆಯ್ತು, ಈ ರೀತಿ ಆಯ್ತಲ್ಲ, ಇದೆಲ್ಲ ಹೇಗೆ ವ್ಯತ್ಯಾಸ? ನನಗೆ ಈ ದೇಹ ಇದೆ, ನಿಮ್ಗೆ ಆ ದೇಹ ಇದೆ, ಒಬ್ಬನಿಗೆ ಕೈ ಕಾಲು ಸರಿ ಇಲ್ಲ, ಇನ್ನೊಬ್ಬ ಕೈ ಕಾಲು ಚೆನ್ನಾಗಿದೆ, ಒಬ್ಬನಿಗೆ ಕಣ್ಣು ಸರಿ ಇಲ್ಲ, ಇನ್ನೊಬ್ಬ ಮೂಗನ್ ಸರಿ ಇಲ್ಲ, ಒಬ್ಬ ಶ್ರೀಮಂತರ ಮನೇಲಿ ಹುಟ್ಟಿದಾನೆ, ಇನ್ನೊಬ್ಬ ಬಡವರ ಮನೇಲಿ ಹುಟ್ಟಿದಾನೆ, ಇದೆಲ್ಲ ಯಾವ ರೀತಿ? ಅವರೇ ಉತ್ತರ ಕೊಟ್ಟಂತದ್ದು ಧರ್ಮಾಧಾರಿತ. ಕರ್ಮ ಯಾವ್ದು ಮಾಡಿದ್ದು? ಆತ್ಮ ಮಾಡ್ತಾ? ಆತ್ಮ ಯಾವತ್ತೂ ಕರ್ಮ ಮಾಡಲ್ಲ. ಯಾವ್ದು ಕರ್ಮ ಮಾಡುದು? ದೇಹ ಕರ್ಮ ಮಾಡುತ್ತೆ, ಇಂದ್ರಿಯ ಕರ್ಮ ಮಾಡುತ್ತೆ, ಮನಸ್ ಕರ್ಮ ಮಾಡುತ್ತೆ, ಬುದ್ಧಿ ಕರ್ಮ ಮಾಡುತ್ತೆ. ಹಾಗಾಗಿ ಸ್ಥೂಲ ಸೂಕ್ಷ್ಮ ಶರೀರಗಳು ಕರ್ಮ ಮಾಡುತ್ತೆ. ಹಾಗಾಗಿ ಸ್ಥೂಲ ಸೂಕ್ಷ್ಮ ಶರೀರಗಳಿಗೆ ತಕ್ಕದಾದಂತಹ ನೀವು ಕರ್ಮ ಮಾಡಿದಂತಹ ಇಂದ್ರಿಯಗಳು, ನೀವು ಕರ್ಮ ಮಾಡಿದಂತಹ ದೇಹ, ನೀವು ಉಪಯೋಗಿಸಿದಂತಹ ವಾಕ್, ಕಾಯ ವಾಚ ಮನಸ, ಏನೇನು ಕರ್ಮ ಮಾಡಿದಿರೋ ಆ ಕರ್ಮಕ್ಕೆ ತಕ್ಕದಾದಂತಹ ಫಲ. ನೀವು ಅತಿ ಕ್ರೂರವಾಗಿ ಜೀವನವನ್ನ ನಡೆಸಿದ್ರೆ ನಿಮ್ಮ ಕ್ರೂರವಾದಂತಹ ಫಲ ಹೆಂಗೆ? ಮುಂದಿನ ಜನ್ಮದಲ್ಲಿ ಹುಲಿಯೋ ಸಿಂಹವೋ ಆಗ್ತೀರಾ. ಆಗ ನಿಮ್ಗೆ ಹೇಗೆ ಅಂದ್ರೆ, ನೀವು ಹಿಂಸೆ ಮಾಡ್ತಾ ಇದ್ರಿ ಅಂತ ಅನ್ಸಲ್ಲ, ಅದನ್ನೇ ಮಾಡ್ಕೊಳ್ತೀರಾ ಒಂದಷ್ಟು ಜನ್ಮ. ಇನ್ ಯಾರಿಗೋ ಒಬ್ಬೊಂದು ಜಿಗಣೆ ತರ ಹೀರ್ತಾ ಇದ್ರ ಅಂದ್ರೆ ಮುಂದಿನ ಜನ್ಮದಲ್ಲಿ ಜಿಗಣೆನೋ ಸೊಳ್ಳೆನೋ ಆಗ್ತೀರಾ. ಅದೇ ನೀವು ಅತಿ ಅದ್ಭುತವಾಗಿ ಎಲ್ಲರಿಗೂ ಒಳ್ಳೆಯ ರೀತಿಯಲ್ಲಿ ದಾನ ಧರ್ಮಗಳನ್ನ ಮಾಡುವಂತಂದ್ರೆ ದೇವತಾ ಇದನ್ನ ಶರೀರವನ್ನ ಪಡೆಯುವಂಥದ್ದು. ಹೀಗೆ ನಮ್ಮ ಒಂದು ದೇಹ ಕಾಯ ವಾಚ ಮನಸ್ಸ ಏನೇನು ಕರ್ಮ ಮಾಡ್ತೀವೋ ಅದರ ಒಂದು ಫಲ ಕಾಯ ವಾಚ ಮನಸ್ಸದ ರೀತಿಯಲ್ಲಿ ದೇಹ ಮತ್ತು ವಾತಾವರಣ ಮತ್ತು ವಿಷಯಗಳ ರೂಪದಲ್ಲಿ ನಮಗೆ ಡಿಸೈಡ್ ಆಗತ್ತೆ. ಆ ಕನ್ನಡಿ ಡಿಸೈಡ್ ಆಗುವಂಥದ್ದು. ಇದು ಪರಮಾತ್ಮನ ಅನುಗ್ರಹ ಅಂತಂತ ಅಂದ್ಬಿಟ್ರೆ ಇದು ಅಬ್ರಹಾಮಿಕ್ ರಿಲಿಜಿಯನ್ಸ್ ಅಲ್ಲಿ ಇರುವಂತದ್ದು. Why am I born like this?
ನಾನು ಯಾಕೆ ಹಿಂಗಿದ್ದೀನಿ? ದೇವ್ರು ಕಳಿಸಿದನಿದೆ. ಯಾಕೆ ದೇವ್ರು ಕಳಿಸ್ದ? ಅದೆಲ್ಲ ಕ್ವಶನ್ ಮಾಡೋ ಹಾಗಿಲ್ಲ, ಇರ್ಬೇಕು. ಅಲ್ಲ, ನನ್ನನ್ನು ಯಾಕೆ ಬಡವನಾಗ್ ಮಾಡ್ದ, ಅವನನ್ನ ಯಾಕೆ ಶ್ರೀಮಂತ ಮಾಡ್ದ, ನಾನು ಏನ್ ತಪ್ಪು ಮಾಡ್ದೆ? ಯಾಕೆ ಅವ್ರ ಪ್ರಕಾರದ ಪೂರ್ವ ಜನ್ಮ ಇಲ್ಲ. ಸೊ ನಾನು ಏನ್ ತಪ್ಪು ಮಾಡ್ದೆ? ನನಗ್ ಕಣ್ಣಿಲ್ಲ, ಅವನಿಗೆ ಕಣ್ಣಿದೆ. ನಾನು ಯಾಕೆ ಹುಚ್ಚಾಗಿ ಹುಟ್ಟಿದೆ, ಇನ್ನೊಬ್ಬಗೆ ಹುಚ್ಚಿಲ್ಲ? ಆಗ ಪರಮಾತ್ಮನಲ್ಲಿ ಪಾರ್ಶಿಯಾಲಿಟಿ ಇದೆ, ಅವನಲ್ಲಿ ವೈಷಮ್ಯ ಇದೆ, ಅವನು ಒಬ್ರಿಗೊಬ್ರಿಗೆ ಒಂದೊಂದು ರೀತಿಯಲ್ಲಿ ಕೊಡ್ತಾನೆ, ಅವನು ಇಷ್ಟ ಬಂದಂಗೆ ಆಟ ಆಡ್ತಾನೆ ಅಂತಂದಾಗ ನಾವು ಪರಮಾತ್ಮನನ್ನ ಎಷ್ಟು ಲೋ ಲೆವೆಲ್ ಇಳಿಸ್ತೀವಿ ಅಂತಂದ್ರೆ ಮನುಷ್ಯನೂ ಅಷ್ಟು ಲೋ ಲೆವೆಲ್ ಇಳಿಸಲ್ಲ. ಆದ್ರೆ ಈ ಸ್ಥೂಲ ಸೂಕ್ಷ್ಮ ಶರೀರಗಳು ಯಾವುದರ ಆಧಾರವಾಗಿ ಬರುತ್ತೆ ಅಂದಾಗ ಕರ್ಮಾಧಾರಿತವಾಗಿ ಬರುತ್ತೆ. ಹಾಗಾಗಿ ಕರ್ಮಾಧಾರಿತವಾಗಿ ನಾನ್ ಕರ್ಮ ಮಾಡಿದೀನಿ, ಅದಕ್ಕೆ ಸರಿಯಾಗಿ ಆ ಪರಮಾತ್ಮ ಒಬ್ಬ ಜಡ್ಜ್, ಎಂಥ ಜಡ್ಜು, ಅದ್ಭುತವಾದಂತ ಜಡ್ಜ್, ಜಸ್ಟಿಸ್ ಕೊಡುವಂತಹ ಜಡ್ಜ್ ರೀತಿಯಲ್ಲಿ ನಿನಗೆ ಈ ಕೆಲಸ ಮಾಡಿದ್ರೆ ನಿಂಗೆ ಇದು ಕೊಡ್ತೀನಿ, ನಿಂಗೆ ಈ ಕೆಲಸ ಮಾಡಿದ್ರೆ ಕೊಡ್ತೀನಿ, ಮುಂದೆ ಚೆನ್ನಾಗಿ ಮಾಡೋ ಒಳ್ಳೇದು ಕೊಡ್ತೀನಿ, ಈ ರೀತಿಯಲ್ಲಿ ಮಾಡ್ತಾ ಹೋದ್ರಿಂದ ಆ ಶರೀರವನ್ನ ತೀರ್ಮಾನ ಮಾಡೋದು ಪರಮಾತ್ಮನೇ. ಯಾವುದರ ಆಧಾರಿತವಾಗಿ? ನನ್ನ ಕರ್ಮಾಧಾರಿತವಾಗಿ. ನನ್ನ ಕರ್ಮನೇ ಡಿಸೈಡ್ ಮಾಡುತ್ತೆ, ಆದ್ರೆ ಅದನ್ನ ಫ್ರಕ್ಟಿಫೈ ಮಾಡುವಂತನು ಕರ್ಮಫಲದಾತನಾಗಿ ಈಶ್ವರ. ಇದು ಮೊದಲನೇದು. ಎರಡನೇದು, ಇದನ್ನ ನಾನು ಹೇಗೆ ನಾಳೆ ಮೆಡಿಟೇಟ್ ಮಾಡಬೇಕು? ವಿಷ್ಣು ಆದ್ರೆ ವಿಷ್ಣುವಿನ ರೂಪವೋ, ನರಸಿಂಹನ ರೂಪವೋ, ಶಿವನಾದ್ರೆ ಅವನನ್ನ ಪಿನಾಕ ಪಾಣಿಯಾಗೋ, ನಾಗಾಭರಣನಾಗೋ, ದೇವಿ ಆದ್ರೆ ಈ ರೀತಿಯಲ್ಲಿ ಮಾಡಬಹುದು. ಇದನ್ನ ಹೇಗ್ ಮಾಡ್ಬೋದು? ಇಮ್ಯಾಜಿನ್ ಮಾಡೋದು, ವಿಜುವಲೈಸ್. ನಿನ್ನೆ ನೆನ್ಪು ಮಾಡ್ಕೊಂಡ್ರೆ ನಾನು ಈ ಸ್ತೋತ್ರದ ಒಂದು ವಿಭಿನ್ನತೆ, ವೈಶಿಷ್ಟ್ಯತೆಯನ್ನು ಹೇಳ್ತಾ ಎರಡನೇದೋ ಮೂರನೇದೋ ಪಾಯಿಂಟ್ ಹೇಳಿದೆ. ಸಗುಣದ ವಿಚಾರದಲ್ಲಿ ಬಂದಾಗ, ಪ್ರಾತಸ್ಮರಣ ಶಿವಸ್ತೋತ್ರ ಇಂಥದೆಲ್ಲ ಬಂದಾಗ they are more of visualisation, they are more of imagination. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿಯಲ್ಲಿ ವಿಜುವಲೈಸ್ ಮಾಡ್ಬೋದು. ಯಾವುದೋ ಚಿತ್ರಪಟದ ರೀತಿ ಅಲ್ಲ, ನಿಮ್ಮ ಮನಸ್ಸಿನಲ್ಲಿ ನೀವೇ ಯಾವ ರೀತಿ ಬೇಕೋ ವಿಜುವಲೈಸ್ ಮಾಡಬಹುದು. ಆದ್ರೆ ಇದು ಉಪಾಸನಾ ಪ್ರಧಾನವಾದ ಅಲ್ಲದ್ರಿಂದ, ಇದು ನಿಧಿಧ್ಯಾಸನ ಪ್ರಧಾನವಾದ ಶ್ಲೋಕವಾದ್ರಿಂದ ಇಲ್ಲಿ ಏನ್ ಮಾಡ್ಬೇಕು? ಶ್ರವಣದಲ್ಲಿ ಏನ್ ಕೇಳಿದ್ದೀರೋ ಆ ತತ್ವವನ್ನ ಮಾಡಬೇಕು. ವಿಜುವಲೈಸ್ ಏನ್ ಮಾಡೋದು? ಓ, ಹೃದಯದಲ್ಲಿ ಇಲ್ಲೊಂದು ಬೆಳಗ್ತಾ ಇದೆ ಜ್ಯೋತಿ, ಅದನ್ನ ಗಮನಿಸೋಣ. ಮಾಡಿದ್ರೆ ತಪ್ಪು. ಯಾಕೆ? ಕಾಣಿಸ್ತಾ ಇದೆ ಹೃದಯದಲ್ಲಿ ಜ್ಯೋತಿ ಅಂದ್ರೆ ಏನಾಯ್ತು? ಆ ಜ್ಯೋತಿ is experienced. ನೀವು ನೋಡ್ತಾ ಇದ್ದೀರಾ, ಎಕ್ಸ್ಪೀರಿಯನ್ಸರ್. ನೀವು ಮಾಡ್ತಾ ಇದ್ದೀರಾ, ತಪ್ಪು ಮಾಡ್ತಾ ಇದ್ದೀರಾ. ನೀವು ಈ ರೀತಿಯಲ್ಲಿ ಮನಸ್ಸಲ್ಲಿ ಹಿಂಗಾಗ್ತಾ ಇದೆ ಹಂಗಾಗ್ತಾ ಇದೆ ಅಂತ ಏನೋ ಒಂದ್ ಮಾಡಿದ್ರೆ, ಕಾನ್ಸೆಪ್ಚುಲೈಸ್ ಮಾಡಿದ್ರೆ ನೋ. ಇಲ್ಲಿ ಏನು ಕಾಂಟೆಂಪ್ಲೇಷನ್ ಆನ್ my self. ಇಲ್ಲಿ ವಿಜುವಲೈಸೇಷನ್ ಇಲ್ಲ, ಇಮ್ಯಾಜಿನೇಷನ್ ಇಲ್ಲ. ಇದನ್ನ ಒಬ್ರು ತುಂಬಾ ಚೆನ್ನಾಗಿ ಹೇಳಿದ್ರು, ರಾಮಕೃಷ್ಣಾಶ್ರಮದ ಒಬ್ರು ಮಹಾ ಸನ್ಯಾಸಿಗಳು. ಅಹಂ ಬ್ರಹ್ಮಾಸ್ಮಿ, ಅಹಂ ಬ್ರಹ್ಮಾಸ್ಮಿ, ಅಹಂ ಬ್ರಹ್ಮಾಸ್ಮಿ ಅನ್ನೋದನ್ನ ನಾನು ರಿಪೀಟ್ ಎಷ್ಟು ಸರಿ ಮಾಡ್ಬೇಕು ಅಂದಾಗ ಅವ್ರು ಹೇಳ್ತಾರೆ, ಅಹಂ ಬ್ರಹ್ಮಾಸ್ಮಿ is not for repetition, it is for recognition, it is for recognition. ಹಾಗೆ ಈ ಸ್ತೋತ್ರವು ಕೂಡ ನಾನು ರಿಪೀಟ್ ಮಾಡೋದಕ್ಕೂ ವಿಜುವಲೈಸೇಷನ್ ಮಾಡೋಕ್ಕೂ ಅಲ್ಲ, it is to recognise. ಎಲ್ಲ ದೃಶ್ಯಗಳನ್ನ ಹಾಗೇ ಇರ್ಲಿ, ಕಾಣ್ತಾ ಇದೆ, ಆದ್ರೆ ಈ ವಿಚಾರ ಏನಿದೆ, ನನಗೆ ಈಗಿನ್ನೂ ಕೂಡ ಸುಷುಪ್ತಿ ಆಯ್ತು, ಕನಸು ಬಂತು, ಈಗ ಎಚ್ಚರವಾಗಿದೆ, ಈ ಮೂರನ್ನು ಕೂಡ ಗಮನಿಸಿದ್ಯಾರು? ನಾನು ವಿಜುವಲೈಸ್ ಮಾಡ್ಬೇಕಲ್ಲ, ಈ ಮೂರು ಬಂದು ಹೋಯ್ತು. ಇನ್ನು ಸತ್ ಚಿತ್ ಸುಖ ಯಾವ ರೀತಿ ಹೇಳಿದೆ, ಪರಮಹಂಸಗತಿ, ಇನ್ನು ಹೃದಯ ಸಂಸ್ಫುರ, ಇದಕ್ಕೆ ಏನು ವಿಷಯ ಹೇಳ್ತೋ ಆ ವಿಷಯವನ್ನ ವಿಷಯೀಯ ಕಡೆಗೆ ಟರ್ನ್ ಮಾಡುವಂಥದ್ದು. ಆ ವಿಷಯವನ್ನ ನಾನೇ ಆಗಿದ್ದೀನಿ ಅನ್ನುವಂಥ ಕಡೆಗೆ ವಿತೌಟ್ ವಿಜುವಲೈಸೇಷನ್, ಇಮ್ಯಾಜಿನೇಷನ್ ಮಾಡುವ ಪ್ರಯತ್ನ ಮಾಡಬೇಕು. ಇನಿಷಿಯಲಿ ಡಿಫಿಕಲ್ಟ್ ಆಗತ್ತೆ, ಇನಿಷಿಯಲಿ ಉಪಾಸನೆ ರೀತಿಲೇ ಹೋಗ್ಬಿಡುತ್ತೆ, ತೊಂದರೆ ಇಲ್ಲ, ತಪ್ಪಲ್ಲ. ಆದ್ರೆ ಅದರಲ್ಲೇ ನಿಲ್ಬಾರ್ದು, should turn. ಯಾಕಂದ್ರೆ ಯಾವುದೇ ಒಂದು ಜ್ಯೋತಿಯ ರೀತಿಯಲ್ಲೋ ಯಾವುದೋ ಒಂದು ಕಾನ್ಸೆಪ್ಟ್ ರೀತಿಯಲ್ಲೋ ಮಾಡಿದ್ರೆ again you will be objectifying. But Atma is not the object, Atma is the subject which witnesses the object. ಹಾಗಾಗಿ ಯಾವುದೇ ಆಬ್ಜೆಕ್ಟ್ ಬರ್ಲಿ, ನಿಮ್ಮ ಮನಸ್ಸು ತಕ್ಷಣ ಆಬ್ಜೆಕ್ಟ್ ಗಿಂತ ಅದನ್ನ ಗಮನಿಸ್ತಾ ಇರೋದು. ಓಕೆ, ಅದನ್ನ ನೋಡ್ಬೇಕಾಗಿಲ್ಲ. ಈಗ ಉದಾಹರಣೆಗೆ ನಿಮ್ಗೆ ಕಣ್ ಕಾಣಿಸ್ತಾ ಇದೆಯಾ? ನೀವ್ ಹೇಳ್ತೀರಾ ಹೌದು. ಏನ್ ಪ್ರೂಫು? ಅಲ್ಲ, ಕಣ್ ಕಾಣಿಸ್ತಾ, ನನ್ ನೀವು ಕಾಣಿಸ್ತಾ ಇದೀರಲ್ಲ. ಅಲ್ಲ, ನಿಮ್ಗೆ ನಾನ್ ಕಾಣಿಸ್ತಾ ಇದೀನಿ, ನಿಮ್ಗೆ ಕಣ್ಣು ಹೇಗೆ ಕಾಣಿಸ್ತಾ ಇದೆಯಾ? ನಿಮ್ ಕಣ್ಣು ನಿಮಗ್ ಕಾಣಿಸ್ತಾ ಇದೆಯಾ? ಇಲ್ಲ. ಮತ್ ಕಣ್ಣಿದೆ ಅಂತ ಹೆಂಗ್ ಹೇಳ್ತೀರಾ? ಕಣ್ಣಿದೆ ಅಂತ ಹೆಂಗ್ ಹೇಳ್ತೀರಾ? ಪ್ರತಿಯೊಂದು ದೃಶ್ಯವೂ ಕೂಡ ಕಣ್ಣಿದೆ ಅಂತ ಪ್ರೂವ್ ಮಾಡುತ್ತೆ. ಪ್ರತಿಯೊಂದು ದೃಶ್ಯವೂ ನೀವ್ ಏನನ್ನ ನೋಡ್ತಾ ಇದ್ರು ಕೂಡ ಕಣ್ಣಿದೆ ಅಂತ ಪ್ರೂವ್ ಆಗತ್ತೆ, ಹೌದಲ್ವಾ? ನೀವು ಕನ್ನಡಿ ಇಟ್ರು ಕೂಡ ನೀವು ನೋಡೋದು ಕನ್ನಡಿಯನ್ನ, ಕಣ್ಣನ್ನು ನೋಡ್ತಾ ಇಲ್ಲ, ಕಣ್ಣಿನ ಪ್ರತಿಬಿಂಬವನ್ನು ನೋಡ್ತಿದ್ದೀರಾ. You are witnessing. So you can never see your eyes. Does it mean you don't have eyes? Every perception proves eyes. ಹಾಗೆ ಇಲ್ಲಿ ಆತ್ಮತತ್ವವನ್ನು ನೋಡುವಾಗ, ನಾಳೆ ನಾಡಿದ್ರಲ್ಲಿ ಒಂದ್ಸರಿ ಬರುತ್ತೆ. ಇಲ್ಲಿ ಆತ್ಮತತ್ವವನ್ನ ಮಾಡುವಾಗ ಪ್ರತಿಯೊಂದು ಥಾಟ್ಸ್, ಅವಸ್ಥಾತ್ರಯದಲ್ಲಿ ಬಂದು ಹೋಗ್ತಾ ಇರುವಂತಹ ಪ್ರತಿಯೊಂದು ಕೂಡ ಆ ಆತ್ಮ ಚೈತನ್ಯವೇ, ಪ್ರತಿಯೊಂದು ಅನುಭವವೂ ಕೂಡ ಆತ್ಮ ಚೈತನ್ಯದ ಅನುಭವವೇ. ಆದ್ರೆ ಆ ವಸ್ತುವನ್ನ ಬಿಟ್ಟು ವಿಷಯ ಕಡೆಗೆ ತಿರುಗಿಸುವಂತ ಪ್ರಯತ್ನ ಮಾಡಬೇಕು. ಆ ಪ್ರಯತ್ನವನ್ನ, ಆ ಥಾಟ್ ಪ್ರೊಸೆಸ್ ನ ಕ್ರಿಯೇಟ್ ಮಾಡೋದು ಇಲ್ಲಿ ನಿಧಿಧ್ಯಾಸನ. ಇನಿಷಿಯಲಿ ಕಷ್ಟ ಆಗತ್ತೆ, ಬಟ್ ಪ್ರಯತ್ನದಲ್ಲಿ ಖಂಡಿತ ಸಾಧ್ಯ. ಅದ್ಭುತವಾದ ಪ್ರಶ್ನೆಗಳು ಬಂದು ಪ್ರಾತಸ್ಮರಣೆ ಯಾವ ರೀತಿ ಮಾಡಬೇಕು, ಆಬ್ಜೆಕ್ಟಿಫೈ ಅಲ್ಲದೆ ಸಬ್ಜೆಕ್ಟ್ ನ ಯಾವ ರೀತಿ ದೃಷ್ಟಿ ನೋಡ್ಬೇಕು ಅನ್ನುವಂತಹ ಪ್ರಶ್ನೆಯಿಂದ ಇವತ್ತು ಮುಗಿಸೋಣ. ಹೆಚ್ಚು ಸಮಯ ಆಗಿದೆ, ಮತ್ತೊಮ್ಮೆ ಕ್ಷಮೆಯನ್ನು ಕೇಳ್ತಾ ಪ್ರದೀಪ್ ಜಿ ಇನ್ಸ್ಟ್ರಕ್ಷನ್ಸ್ ಕೊಡ್ಬೋದು. ಧನ್ಯವಾದಗಳು.